ಎಷ್ಟೊಂದು ದುಡ್ಡು ನನ್ನ ಲೈಫಲ್ಲಿ ನೋಡೇ ಇಲ್ಲ. ಅಂದ್ರೆ ಕಾರಲ್ಲಿ ಏನಾದ್ರು ನೋಡಿರ್ತೀನಿ ನಮ್ಮ ಪೇರೆಂಟ್ಸ್ ಹತ್ರ. ಆದ್ರೆ ನನ್ನ ಹತ್ರನೇ ನಂದೇ ಓನ್ ನನ್ನ ಲೈಫಲ್ಲಿ ಇಷ್ಟ ಥರ ನೋಡೇ ಇಲ್ಲ. ನಾನು ಯೂಸ್ ಮಾಡಲ್ಲ. ನಾವು ಅದನ್ನೇ ಯೂಸ್ ಮಾಡ್ದಾಗ ಇದಿರತ್ತಲ್ಲ, ನಮ್ಮ ದುಡ್ಡು ಬಚಾವಾಗುತ್ತೆ. ಅವಾಗ ನಾವು ಏನೋ ಮಾಡೋಕ್ಕಾಗಲ್ಲ ಅಂತ ನಮ್ಮ ಫ್ರೆಂಡ್ಸ್ ಹತ್ರ ಸಹಾಯ ತಗೊಳ್ತೀವಿ. ನೀವು ಚಿಕ್ಕವನಿಂದಾನೇ ಮಾಡಿದ್ರೆ ನೀವು ದೊಡ್ಡವನಾಗುವಾಗ ತುಂಬ ದುಡ್ಡು ಬಂದಿರುತ್ತೆ, ಅದರಿಂದನೇ ಬಿಸ್ನೆಸ್ ಮಾಡ್ಬೋದು ಗೈಸ್. ಅದಕ್ಕೆ ನಿಮ್ಮ ದುಡ್ಡನ್ನೆಲ್ಲ ಸೇವ್ ಮಾಡ್ಕೊಳ್ಳಿ ಇಷ್ಟು ವಯಸ್ಸಿಗೆ.
ಓ, ಅವಾಗ ಸಹಾಯ ಕೇಳೋದು ಬೇಕಾಗಲ್ವಾ? ನಿಮ್ಮದೇ ದುಡ್ಡಿರುತ್ತೆ.
ಹಾಂ, ಅವಾಗ ಡಬಲು ಆಗ್ತಾ ಹೋಗುತ್ತೆ.
ಓ. Hello, good morning, new day new vlog. ಇವತ್ತು ಅಪರೂಪಕ್ಕೆ ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅನಿಸುತ್ತೆ. ಏನಂದರೆ, ನಾನು ಶಿಶಿರನಿಗೆ ನೀವೊಂದಾಗಲೇ ನೋಡಿದ್ದೀರಲ್ಲ, ಹೇಗೆ ಉಳಿತಾಯವನ್ನು ಹೇಳ್ಕೊಡ್ತೀನಿ ಅಂತ. ಮಕ್ಕಳಿಗೆ ನಾವು ಎಲ್ಲವನ್ನ ಕಲಿಸಿ ಕೊಡೋದಕ್ಕೆ ಸಾಧ್ಯ ಇಲ್ಲ, ಅವರಿಗೇನೆ ಅರ್ಥ ಆಗಬೇಕು, ಅವಾಗ ಅವ್ರು ಮಾಡ್ತಾರೆ ಅನ್ನೋದು ನನ್ನ ಅಭಿಪ್ರಾಯ, ನಿಮ್ಗೆ ಗೊತ್ತಲ್ವಾ? ಸೊ ಹಾಗಾಗಿ ನಾನು ಅವನಿಗೆ ಸೇವಿಂಗ್ ಮಾಡೋದಕ್ಕೆ ಹೇಳ್ತಾ ಇದ್ದೆ. ಅವನಿಗೆ ಬಂದು ದೊರೆ ಮನೆ ತುಂಬ ದಿವಸ ಏನಾಗಿಲ್ಲ, ಒಂದು 2-3 ತಿಂಗಳಿಂದ ಸೇವ್ ಮಾಡ್ತಾ ಇದ್ದ. ಅದಕ್ಕೂ ಮೊದಲು ಸೇವ್ ಮಾಡ್ತಾ ಇದ್ವಿ, ಆದರೆ ಖರ್ಚು ಮಾಡ್ತಾ ಇದ್ವಿ. ಬಟ್ ಇವಾಗ ಸೇವ್ ಮಾಡಿಬಿಟ್ಟು ತೆಗಿತಾ ಇದ್ದೀವಿ. ಬನ್ನಿ ನೋಡೋಣ ಕೋಲಕ್ಕದಲ್ಲಿ ಎಷ್ಟಾಗಿದೆ ಅಂತ. ಅವನ ಬರ್ಡೇ ಹತ್ತಿರ ಬರ್ತಿರೋದ್ರಿಂದ ಒಂದು ಸಣ್ಣ ಮೈನರ್ ಅಕೌಂಟ್ ಮಾಡಿಸಿ ಅದರಲ್ಲಿ ಇನ್ಮೇಲೆ ಸೇವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಅವನಿವಾಗ ಅವನ ಸಂತೋಷ ನೋಡಬೇಕು ನೀವು. ಫಸ್ಟ್ ಟೈಮ್ ಅವನು ದುಡ್ಡು ಉಳಿಸಿರೋದು, ಯಾಕಂದರೆ ಬರೀ ದುಡ್ಡು ಖರ್ಚು ಮಾಡೋದು ಅಲ್ವಾ ಶಿಶಿರ?
ಪೈಸಾ ಸಂಘಗೆ ಪೈಸಾ.
ಹಾಂ
ಆಮೇಲೆ ತೋರಿಸ್ತೀನಿ ಡ್ಯಾನ್ಸು. ಇವಾಗ ನಮ್ಮಮ್ಮ ದೇವ್ರ ದೀಪ ಹಾಕ್ಬಿಡಿ, ಹಂಗೆ ದೇವ್ರಿಗೂ ಸ್ವಲ್ಪ ದುಡ್ಡು ಕೊಟ್ಬಿಡೋಣ. 5 ನಿಮಿಷ 5 ನಿಮಿಷ ದೇವ್ರ ಮನೇಲಿ ಇಟ್ಬಿಡೋಣ.
ಹಾಂ, ದೇವ್ರಿ,
ಇದು ತುಂಬಾ ಚೆನ್ನಾಗಿ.
ಅಯ್ಯಪ್ಪ, ಹಾಗೆ ಆಯ್ತಾ. ಸೊ ಹಾಂ, ನಾನು ಒಂಚೂರು ದೇವ್ರ ದೀಪ ಹಚ್ಕೊಂಡ್ಬಿಡ್ತೀನಿ.
ಎಷ್ಟಿದೆ ಅಂದ್ರೆ 904. ಅರ್ಧಕ್ಕರ್ಧ ಕಾಯಿನ್ಸ್ ಇಂದ ಬಂದಿದೆ.
ತಡಿ, ಬಿದ್ದೋಗುತ್ತೆ. ಹಾಂ, ದೇವ್ರ ದೀಪ ಹಚ್ಚಿಬಿಡೋಣ. ದಿನ ಬೆಳಗ್ಗೆ ಸ್ವಲ್ಪ ಲೇಟ್ ಆಗೋಯ್ತು. ಎಕ್ಸಸೈಸ್.
ದೇವ್ರೇ thanks, thank you.
ಹಾಂ ಹಾಂ, ಎಸ್, ಬಾರಪ್ಪ ಅಣ್ಣಯ್ಯ.
ಬನ್ನಿ ಗೈಸ್, ಇವಾಗ ತೋರಿಸ್ತೀನಿ ದುಡ್ಡನ್ನ. ಇದೆ ಇದು ಈ ಡೋರಿಮಾನ್ ಅಂತ ಹುಳ ಇದೆ, ಆ ಹುಳ ಇಂದ ತೆಗ್ದಿದ್ದೀನಿ.
ಇವಾಗ ಹುಳನ ಅದು?
ಹುಳ ಎಲ್ಲ ಒಂದು ಏಲಿಯನು ಸ್ಪೇಸ್ ಇಂದ ಬಂದಿದೆ.
ಹಾಂ
ಯಾರ್ಯಾರು ಡೋರಿಮಾನ್ ನೋಡ್ತಿರ್ತೀರಾ ಗೊತ್ತಿರುತ್ತೆ.
ಹಾಂ, ಈ ಕೆಳಗೆ ಕೂತ್ಕೋ ಈಗ.
ಈ ಡೋರಿಮಾನ್ ಅಂತ್ರಾಕ್ಷಿ, ಅದಕ್ಕೆ ಅದರ ತಲೆಯಿಂದ ದುಡ್ಡು ತೆಗ್ದಿದ್ದೀನಿ.
ಹಾಂ ಹಾಂ
ಸೇವಿಂಗು ಇದು ಬ್ಯಾಂಕ್, ಪಿಗ್ಗಿ ಬ್ಯಾಂಕು.
ಹಾಂ
ಅದನ್ನ ನಾವು ಪ್ಲಾಸ್ಟಿಕ್ ಅಂತ ಬೆಂಕಿಲಿ ಹಾಕಿ ಕಟ್ ಮಾಡಿದ್ವಿ. ಇವಾಗ ಒಂದು ಲೆಡ್ ಹಚ್ಕೊಡ್ತೀನಿ.
ಹಾಂ
ಖಾವೋ ಪೈಸಾ ಹಗೋ ಪೈಸಾ ತೇರೆ ಯಾರೆ ಥೋರೆ ಲೈಸ, ಖಾವೋ ಪೈಸಾ ಹಗೋ ಪೈಸಾ ತೇರೆ ಯಾರೆ ಥೋರೆ ದಶ ಪೈಸಾ ತಸಂಗಯೇ ಪೈಸಾ. ಮಜಾ ಬಂದ್ಬಿಡುತ್ತೆ ಇದು ನೋಡಕ್ಕೆ.
ಹಾಂ,
ಅಕ್ಕಂತ ತಿನ್ಬಿಡ್ಬೇಕು.
ಹಾಂ.
ಗೈಸ್, ನಿಮ್ಗೆ ಹೆಂಗ ಅನ್ಸುತ್ತೆ ಇಷ್ಟೊಂದು ಸಿಕ್ಬಿಟ್ರೆ ಅಂತ ಹೇಳ್ಬಿಡಿ ಕಮೆಂಟ್ಸ್. ಇವತ್ತೇ ನಾನು ಮೈನರ್ ಅಕೌಂಟ್ ಮಾಡ್ಕೊತೀನಿ. ಇವತ್ತೇ ನಾನು ಸಿಗ್ತೀನಿ ಗೊತ್ತಿಲ್ಲ, ನಮ್ಮಮ್ಮನ ಹತ್ರ ಕೇಳೋಣ.
ಹಾಂ, ಎಷ್ಟು ಮಾಡಿದ್ಯಾ ಅದು ಲೆಕ್ಕ ಮಾಡಿ ನೋಡೋಣ.
ಇವಾಗ ಇದು ನಾನು ಅವಾಗಲೂ ಹೇಳಿದ್ದೆ 904 ಅಂತೆ. 904 ಆಗಿದೆ. 24 ಕಾಯಿನ್ಸಿಂದ ಆಗಿದೆ. ಕಾಯಿನ್ಸ್ ತುಂಬಾ ಉಪಯೋಗ ಆಯಿತು. ಅಕೌಂಟ್ ಮಾಡಿದ್ಮೇಲೆ ಎಲ್ಲ ಉಪಯೋಗ ಆಗುತ್ತೆ.
ಹಾಂ,
900 ಲೈಫಲ್ಲಿ ನೋಡೋಕ್ಕೆ ತುಂಬಾ ಮಜಾ. ಅದು ಇಷ್ಟು ಚಿಕ್ಕ ವಯಸ್ಸಕ್ಕೆ.
ಹೌದಾ?
ಅದು ಅರ್ಧಕ್ಕರ್ಧ 20, 10, 12, 50.
ಹಾಂ ಹಾಂ,
ನೋಡಿ, ಇಲ್ಲಿ ಕೈಯಲ್ಲಿ ಊನೋ ಕಾರ್ಡ್ಸ್ ಹಿಡ್ಕೊತೀವಲ್ಲ ಆಡೋದಾಗ, ಅವಾಗ ಕಾರ್ಡ್ಸ್ ಹಿಡ್ಕೊಳಕ್ಕೆ ಜಾಗ ಇರಲ್ಲ. ಆ ತರ ಹೋಗಿದೆ ನನ್ನ ಕೈಗೆ, ಹಿಡ್ಕೊಳಕ್ಕೆ ಜಾಗ ಇಲ್ಲ, ಹಿಂಗ್ ಹಿಡ್ಕೊಳಕ್ಕೂ ಆಗಲ್ಲ, ಅಥವಾ ಇದಾಗುತ್ತೆ. ಒಂದ್ ರಬ್ಬರ್ ಬ್ಯಾಂಡ್ ಬೇಕು, ಇವಾಗ ಕಟ್ಬೇಕು ಇಲ್ಲಿ, ಅವಾಗನೇ ಸೇಫ್ ಆಗಿರುತ್ತೆ.
ಓಕೆ.
ಇವಾಗ ರಬ್ಬರ್ ಬ್ಯಾಂಡ್ ಅಲ್ಲಿ ಕಟ್ಬಿಡ್ತೀನಿ. ಆಮೇಲೆ ಆ ಕಾಯಿನ್ಸ್ ಅಲ್ಲಿ ಯಾವ್ದಾದ್ರು ಚೀಲದಲ್ಲಿ ಕಟ್ಟಿಬಿಟ್ಟು ಟೈಟ್ ಆಗಿ ಅಂದ್ರೆ ಟೈಟ್ ಆಗಿ.
ಹಾಂ, ಅಯ್ಯ.
ಅಕ್ಷಿ ಅಂದ್ರೆ ಅಕ್ಷಿ ಗೈಸ್, ನಿಮ್ಮಲ್ಲಿ ಯಾರಿಗ ತುಂಬಾ ಅಕ್ಷಿ ಆಗುತ್ತೆ ಹೇಳಿ.
ಹ್ಞೂ
ಇವಾಗ ಕಾಯಿನ್ಸ್ ನೋಡೋಣ.
ಹ್ಞೂ.
ಏ ಕಾಯಿನ್ಸು ತಿಂದು ಬಿಡೋಣ.
ಹಾಂ, ಸೊ ಈ ಗೋಲಕದಲ್ಲಿ ಒಂದು 3 ತಿಂಗಳದಲ್ಲಿ ಸೇವ್ ಮಾಡಿರೋದು. ಓಕೆ.
ಅದ್ರಲ್ಲಿ ನಾನು ಇವಾಗ 4 ರೂಪಾಯಿ ಹಾಕ್ತಾ ಇದೀನಿ.
ಹಾಂ ಹಾಂ
ಅವಾಗಿಂದ ಹೇಳ್ತಾ ಇದ್ದೆ ನನ್ಗೆ ಸ್ವಲ್ಪ ದುಡ್ಡು ಹಾಕು, ನನ್ಗೆ ಸ್ವಲ್ಪ ದುಡ್ಡು ಹಾಕು ಅಂತ.
ಹಾಂ
ಅದಕ್ಕೆ ಇದರ ಒಳಗೆ 4 ರೂಪಾಯಿ ಹಾಕ್ತಾ ಇದ್ದೀನಿ.
ಹಾಂ
ಇಲ್ಲಿ 2 ಕಾಯಿನ್ಸ್ ಎಲ್ಲ ನಾನೇ ಲೆಕ್ಕ ಮಾಡಿದ್ದೆ.
ಹ್ಞೂ
ಅದು ತುಂಬ ಫಸ್ಟು ಮ್ಯಾಥ್ಸ್ ಬರೋರ್ಗೆಲ್ಲ ಈಸಿ.
ಹಾಂ ಹಾಂ. ಅವನಿಗೆ ಮ್ಯಾಥ್ಸ್ ಬರುತ್ತಾ?
2 2 + 2 4 ರೂಪಾಯಿ ಹಾಕಿದ್ದೀನಿ ಗೈಸ್.
ಹ್ಞೂ ಹ್ಞೂ ಹ್ಞೂ
ತಂದು ಬರ್ದ್ಬಿಡೋಣ. ನೋಡಿ, Doraemon, DORAER R ಅಲ್ಲ ಸಾರಿ MON, Doraemon.
ಹ್ಞೂ ಹ್ಞೂ ಹ್ಞೂ
ಯಾರ್ಯಾರು ನೋಡ್ತಿರ್ತೀರೋ ಅವ್ನ ಸ್ಪೆಲ್ಲಿಂಗ್ ಸ್ವಲ್ಪ ಕಲ್ತ್ಕೊಂಡಿರ್ತಾರೆ ಅಥವಾ ಪೂನಾನೇ ಗೊತ್ತಿರುತ್ತೆ.
ಹ್ಞೂ.
ನೋಡಿ ಅವನ್ನ ಇಲ್ಲಿಂದನೇ ಅವನು ಅಷ್ಟು ಆನಿಮೇಡೋರು ಹೆಲಿಕಾಪ್ಟರು ಅದೆಲ್ಲ ತರ್ತಾನೆ. ಅದಕ್ಕೆ ನಾನು ಅವ್ನ ತಲೆನ ಎತ್ಕೊಂಡ್ಬಿಟ್ಟಿದ್ದೀನಿ. ಅದು ಪೈಸಾ ಅಂದೆ ಅವ್ನ ತಲೆ ಒಳಗೆ.
ಹೌದಾ?
ಸೇವಿಂಗ್ ಪಿಗ್ಗಿ ಬ್ಯಾಂಕ್ ಅಲ್ವಾ, ಅದಕ್ಕೆ ದುಡ್ಡು ಇರಲೇಬೇಕು.
ಓ, ಹಾಂ, ಗುಡ್ ಗುಡ್.
ಇದ್ರ
ನಿಂಗೆ ಏನು ಅನಿಸ್ತಾ ಇದೆ ಶಿಶಿರ? ನಿಂಗೆ ದುಡ್ಡು ಮಾಡಿದ್ದ ದುಡ್ಡು ನೋಡಿ ಖುಷಿ ಆಗ್ತಾ ಇದೆಯಾ, ಬೇಜಾರಾಗ್ತಾ ಇದೆಯಾ?
ತುಂಬಾ ಖುಷಿ ಆಗ್ತಾ ಇದೆ. ಅವಾಗ ಸುಸುನು ಖುಷಿಯಿಂದ ಬಂದ್ಬಿಟ್ಟಿತ್ತು. ಸುಸು ಮಾಡ್ಕೊಂಡು ಚಡ್ಡಿ ಹಾಕೊಂಡ್ಬಂದೆ.
ಬೇರೆದು.
ಏನಕ್ಕೆ ಖುಷಿ ಆಗ್ತದೆ ನನಗೆ?
ಅಷ್ಟೊಂದು ಏನಕ್ಕೆ ಅಂದ್ರೆ ಇಷ್ಟೊಂದು ದುಡ್ಡು ನನ್ನ ಲೈಫಲ್ಲಿ ನೋಡೇ ಇಲ್ಲ. ಅಂದ್ರೆ ಕಾರಲ್ಲಿ ಏನಾದ್ರು ನೋಡಿದ್ದೀನಿ ನಮ್ಮ ಪೇರೆಂಟ್ಸ್ ಹತ್ರ, ಆದ್ರೆ ನನ್ನ ಹತ್ರನೇ ನಂದೇ ಓನ್ ನನ್ನ ಲೈಫಲ್ಲಿ ಇಷ್ಟ ಥರ ನೋಡೇ ಇಲ್ಲ. I guys, ನೀವು ಇಷ್ಟೊಂದು ಸೇವಿಂಗ್ ಮಾಡಿದ್ರೆ ನಿಮ್ಗೆ ಇದ್ರಕ್ಕಿಂತಲೂ ಡಬಲ್ ಸಿಗ್ಬೋದು. ಅದಕ್ಕೆ ನಾನು ಮೈನರ್ ಅಕೌಂಟಲ್ಲಿ ಹಾಕತ್ತಾ ಇದ್ದೀನಿ. ಒಂದು ದಿವಸ 10,000 ಅಂತೂ ಆಗೇ ಆಗುತ್ತೆ, ಅಥವಾ 2,000 ನೆಕ್ಸ್ಟ್ ಇಯರ್ ಆಗ್ಬೋದು.
ಅದು ಹೆಂಗಾಗುತ್ತೆ?
ಅದು ಹೆಂಗಾಗುತ್ತೆ ಅಂದರೆ, ನಾವು ಎಷ್ಟು ದುಡ್ಡು ಡಿಪಾಸಿಟ್ ಮಾಡ್ತೀವಿ ಒಂದು ಬ್ಯಾಂಕಿಗೆ, ಪಿಗ್ಗಿ ಬ್ಯಾಂಕು ಅಥವಾ ಇದಕ್ಕೆ, ನಾವು ಅದನ್ನು ಸೇವ್ ಮಾಡ್ತೀವಿ. ನಾವು ಅದನ್ನೇ ಯೂಸ್ ಮಾಡಲ್ಲ. ನಾವು ಅದನ್ನೇ ಯೂಸ್ ಮಾಡ್ದಾಗ ಇದಿರತ್ತಲ್ಲ, ನಮ್ಮ ದುಡ್ಡು ಬಚಾವಾಗುತ್ತೆ. ಅವಾಗ ನಾವು ಏನೋ ಮಾಡೋಕ್ಕಾಗಲ್ಲ ಅಂತ ನಮ್ಮ ಫ್ರೆಂಡ್ಸ್ ಹತ್ರ ಸಹಾಯ ತಗೋತೀವಿ. ನೀವು ಚಿಕ್ಕವನಿಂದನೇ ಮಾಡಿದ್ರೆ ನೀವು ದೊಡ್ಡವನಾಗುವಾಗ ತುಂಬ ದುಡ್ಡು ಬಂದಿರುತ್ತೆ, ಅದರಿಂದನೇ ಬಿಸ್ನೆಸ್ ಮಾಡ್ಬೋದು ಗೈಸ್. ಅದಕ್ಕೆ ನಿಮ್ಮ ದುಡ್ಡನ್ನೆಲ್ಲ ಸೇವ್ ಮಾಡ್ಕೊಳ್ಳಿ ಇಷ್ಟು ವಯಸ್ಸಿಗೆ.
ಓ, ಆವಾಗ ಸಹಾಯ ಕೇಳೋದು ಬೇಕಾಗಲ್ವಾ? ನಿಮ್ಮದೇ ದುಡ್ಡಿರುತ್ತೆ.
ಹಾಂ, ಆವಾಗ ಡಬಲು ಆಗ್ತಾ ಹೋಗುತ್ತೆ.
ಓ
ನಾವು ಈ ಥರ ಮನಿ ಪರ್ ಡೇಗೆ ಹಾಕ್ತಾ ಹೋಗಿದ್ರೆ, ನಾವು ದೊಡ್ಡವನಾದ್ಮೇಲೆ ಸೇವಿಂಗ್ ಮಾಡಿದ್ರೆ ಇದಕ್ಕಿಂತ ಜಾಸ್ತಿ ಬರುತ್ತೆ. ರಿಟೈರ್ ಮಾಡುವಾಗಲೂ ತುಂಬ ದುಡ್ಡಿರುತ್ತೆ.
ಓಹೋ, that is what.
ಇಲ್ಲಿ ನೋಡಿ, ಇವಾಗ ಎಷ್ಟು ದಪ್ಪ ಗಡ್ಡಿಯಾಗಿದೆ.
ಹಾಂ,
ನಾವು ಹಿಂಗೂ ಕಟ್ಬೋದು, ನಾವು ಹಿಂಗೂ ಪ್ಯಾಕ್ ಮಾಡ್ಬೋದು, ಅಥವಾ ಹಿಂಗೆ ಸುಮ್ಮನೆ ಇಳಿಸೋದು ಹಿಂಗೆ, ಅಥವಾ ಹಿಂಗೆ ರಬ್ಬರ್ ಬ್ಯಾಂಡ್ ಹಾಕ್ಬಿಡೋದು ಮಧ್ಯ.
ಎಸ್, ಹಾಂ ಹಾಂ
ಗೈಸ್, ನಿಮ್ಮಲ್ಲಿ ಯಾರ ಹತ್ರ ಎಷ್ಟು ನೋಡಿದ್ದೀರಾ ಹೇಳ್ಬಿಡಿ.
ಹ್ಞೂ
ಯಾವ ಥರ ಇದು ನೋಡಿದ್ರೆ ಅದಕ್ಕೆ ಇನ್ನೊಂದ್ಸತಿ ಡ್ಯಾನ್ಸು ಪೈಸಾ ತಸಂಗಯೇ ಪೈಸಾ ತಸಂಗಯೇ ನೋಡಿದ್ರೆ ಹೇಳ್ಬಿಡಿ, ಪೈಸಾ ತಸಂಗಯೇ.
ಹಾಂ.
ಸ್ವಲ್ಪ ಕಾಮಿಡಿ ಮಾಡಿದ್ದೀನಿ. ಆಮೇಲೆ ಇದು ತುಂಬ ಮಜವಾಗಿದೆ. ನೀವು ನಿಮ್ಗೆ ಮಲ್ಲು ಗೊತ್ತಿದ್ದಲ್ಲ, ಮಲ್ಲು 2024ರಲ್ಲಿ ಮಲ್ಲು ಇದರಲ್ಲಿ ಜುಲೈಯೋ ಜನವರಿನೋ ಈ ಹಾಡು ಬರ್ತಾ ಇತ್ತು, ಪೈಸಾ ತಸಂಗಯೇ ಪೈಸಾ ತಸಂಗಯೇ. ಅದು ಇವಾಗ ಹೋಗೇ ಬಿಟ್ಟಿದೆ. ಟೈಮ್ ಹೋಗ್ತಾ ಇದ್ದಂಗೆ ಎಲ್ಲದು ಮುಗಿದೋಗುತ್ತೆ
ಓ, ಆ ಥರ.
ಆ ಥರ.
ಹಾಂ,
ಇವಾಗ ನಾನು ನೋಡೋ ಗೇಮಿಂಗ್ ಯೂಟ್ಯೂಬರ್ಸ್ ನನಗೆ ಇವಾಗ ಸ್ವಲ್ಪ ಬೋರಿಂಗ್ ಅನಿಸ್ತದೆ, ಹೊಸ ಯೂಟ್ಯೂಬರ್ ಥರ.
ಓಕೆ.
ಇವಾಗ ನಾವು ಲೈಫ್ ಸ್ಟೈಲ್ ಚೇಂಜ್ ಆಗ್ತಾ ಹೋಗುತ್ತೆ, ನಮ್ಮ ಟೇಸ್ಟುವೆ ರಿಸೆಪ್ಟರ್ವೆ ಹಂಗೆ.
ಹಾಂ, ಓ ಸರಿ, ಹಂಗಾರೆ ಕೊಂಚ ಕ್ಲೋಸ್ ಮಾಡಿಬಿಡಪ್ಪ.
ಇವಾಗ
ನೀನು ವ್ಯೂವರ್ಸಿಗೆ ಏನು ಹೇಳ್ತೀಯ ಅಂತ.
ಅದಕ್ಕೆ ಇವಾಗ ಈ ದುಡ್ಡನ್ನು ನೀವು ನೋಡ್ಕೊಂಡು ಖರ್ಚು ಮಾಡಿ. ನೀವು ಖರ್ಚು ಮಾಡಬೇಕು ಅಂದ್ರೂ ಆಲ್ಮೋಸ್ಟ್ 20% ಮಾಡಿ, ಇನ್ನು 80%ನ ಬಿಟ್ಟಾಕಿ.
ಏನು ಮಾಡಬೇಕು 80%?
ಸೇವಿಂಗ್ಸ್ ಮಾಡಬೇಕು.
ಓ,
ಇದರಿಂದ 20% ನಾನು ಯೂಸ್ ಮಾಡ್ಬೋದು, ನಾನು ಮಾಡಲ್ಲ, ನಾನು ಅದಕ್ಕಿಂತಲೂ ಡಬಲ್ ಮಾಡಬೇಕು.
ಹಾಂ.
ಅದಕ್ಕೆ ಇವತ್ತೆ ಬಾಯ್ ಗೈಸ್.
ಸಿಗೋಣ. ಲೈಕ್ ಮಾಡಿಬಿಡೋಣ. ಏನಾದ್ರು ಕಲಿಯಕ್ಕೆ ಮುಂಜೆ ಬಂದರೆ ಲೈಕ್ ಮಾಡಿಬಿಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ. ಅದಕ್ಕೆ ಬಾಯ್ ಗಾಯ್ಸ್. 100 ಮಿಲಿಯನ್ ಮಾಡಬೇಕು ಅದು. ಆಮೇಲೆ ಒಂದು ಅದು ಹೆಂಗೆ ಮಾಡ್ಬೇಕಂತಲೂ ನಾವು ಒಂದು ವಿಡಿಯೋ ಮಾಡ್ತೀವಿ. ಅದಕ್ಕೆ ನಿಮ್ಗೆ ಕಲಿಬೇಕು ಅಂದರೆ ಮಾಡಿಬಿಡಿ ಸಬ್ಸ್ಕ್ರೈಬ್. ಅದಕ್ಕೆ ಇವತ್ತೆ ಬಾಯ್ ಗಾಯ್ಸ್.
ಓಯ್.